ಪಟ್ನ ಬಂದು ಟಿಕೆಟ್ ತೆಗೆದುಕೊಂಡು ಕುಂತ ಬಿಡ್ರಿ. ನಾಟಕ ಮಾತ್ರ ಪವರ್ಫುಲ್ ಕಾಮಿಡಿ ಐತ್ರಿ. ನಾಟಕ ಜವಾರಿ ಹೆಣ್ಣ ಹೊಡಿಬೇಡ ಕಣ್ಣ, ಜವಾರಿ ಹೆಣ್ಣ ಹೊಡಿಬೇಡ ಕಣ್ಣ. ಬರ್ರಿ ಬರ್ರಿ ಅಣ್ಣಾರ, ಪಟ್ ಪಟ್ನ ಬಂದು ಇವಾಗಲೇ ಟಿಕೆಟ್ ತಗೊಂಡು ಪಟ್ನ ನಿಮ್ಮ ನಿಮ್ಮ ನಾಟಕ ಜವಾರಿ ಹೆಣ್ಣ ಹೊಡಿಬೇಡ ಕಣ್ಣ, ಜವಾರಿ ಹೆಣ್ಣ ಹೊಡಿಬೇಡ ಕಣ್ಣ. ಬರ್ರಿ ಬರ್ರಿ ಅಣ್ಣಾರ, ತಂದೆ ತಾಯಿ ಜೊತೆ ಮಕ್ಕಳನ್ನ ಕರ್ಕೊಂಡು ಅಕ್ಕಂಗ್ಯಾರ ಜೊತೆ ದೋಸ್ತರ ಜೊತೆ ಕುಂತು ಕ್ಯಾಕಿ ಹೊಡೆದ ಮಜಾ ಮಾಡಿ ಹೋಗುವಂತ ನಾಟಕ ರೀ ಇದು. ನಾಟಕ ಜವಾರಿ ಹೆಣ್ಣ ಹೊಡಿಬೇಡ ಕಣ್ಣ, ಜವಾರಿ ಹೆಣ್ಣ ಹೊಡಿಬೇಡ ಕಣ್ಣ. ಫುಲ್
ಗಂಗಿ ನೀ ಜಗ್ಗಬೇಡ ಲುಂಗಿ. ಈ ನಾಟಕದಲ್ಲಿ ಚಲನಚಿತ್ರ ನಟ ಕಾಮಿಡಿ ಕಿಲಾಡಿಗಳು ವಿನ್ನರ್ ಅಭಿಮಾನಿಗಳೇ, ಗಂಗಿ ನೀ ಜಗ್ಗಬೇಡ ಲುಂಗಿ. ಹಲೋ ಕಲಾಭಿಮಾನಿಗಳೇ, ಕಲಾ ರಸಿಕರೇ, ಕಲಾ ಬಂಧುಗಳೇ, ಇದು ರಾಜು ತಾಳಿಕೋಟೆ ಕಂಪನಿಯವರ ನಾಟಕದ ಪ್ರಚಾರ. ತಾಳಿಕೋಟೆ ಕಂಪನಿಯವರ ನಾಟಕ
ಐತೆ.
ಪ್ರಿಯ ಹಿರಿಯೂರು ಇವರು ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳುವರು. ನಾಟಕ ಗಂಗಿ ನೀ ಜಗಬೇಡ ಲುಂಗಿ. ರಾತ್ರಿ 9:45ಕ್ಕೆ ಮೂರನೇ ಆಟ. ಮೂರನೇ ಆಟ ಕಲಾಭಿಮಾನಿಗಳೇ, ಲೇಟ್ ಆಗಿ ಬಂದ್ರೆ ಟಿಕೆಟ್ ಸಿಗಂಗಿಲ್ರಿ ಅಂತಾರ. ತಾಳಿಕೋಟೆ ಕಂಪನಿಯವರ ನಾಟಕ ರೀ. ರಾತ್ರಿ 9:45ಕ್ಕೆ ಮೂರನೇ ಆಟ. ಮೂರನೇ ಆಟ.
ವಿಜಯ್ ಕುಮಾರ್ ಅವರು ಮುಖ್ಯ ಹಾಸ್ಯ ಪಾತ್ರದಲ್ಲಿ ಸೂಪರ್ ಹಿಟ್ ಜಬರ್ದಸ್ತ್ ನಾಟಕ ರೀ. ದಾವಣಗೆರೆ ಗಾಯತ್ರಿ ಹಾಗೂ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ವೀಣಾನಾಥ್ ಮುಟ್ನೂರಿಯವರು ಮುಖ್ಯ ಹಾಸ್ಯ ಪಾತ್ರದಲ್ಲಿ ಹಾಗೂ ಜೂನಿಯರ್ ನಟರಾದ RD Babu ಅವರು ಮುಖ್ಯ ಪಾತ್ರದಲ್ಲಿ ಶ್ರೀಮತಿಯವರ ನಾಟಕ ಗಿಚ್ಚಿ ಗಾಯತ್ರಿ. ತಮ್ಮ ತಮ್ಮ ಟಿಕೆಟ್ಗಳು ಚಾಲು ಆಗಿದೆ ಕಲಾಭಿಮಾನಿಗಳೇ, ಬೇಗ ಬೇಗನೆ ಬಂದು ತಮ್ಮ ತಮ್ಮ ಟಿಕೆಟ್ಗಳನ್ನು ತೆಗೆದುಕೊಂಡು ತಮ್ಮ ಜಾಗವನ್ನು ಭದ್ರಪಡಿಸಿಕೊಳ್ಳ್ರಿ.
ಏನು ಮಾಡಿ ನೋಡ್ರಿ. ಯಾರಿಲ್ಲ.
ನಾಟಕ ಗಿಚ್ಚಿ ಗಾಯತ್ರಿ ಭಾರಿ ಕಾಮಿಡಿ ನಾಟಕ ರೀ. ಫುಲ್ ನಮಸ್ಕಾರ. ನಯನ ನಯನ ಈ ನಾಟಕದಾಗ. ಕಲಾಭಿಮಾನಿಗಳೇ, ಬೇಗ ಬೇಗನೆ ಬಂದು ತಮ್ಮ ತಮ್ಮ ಟಿಕೆಟ್ಗಳನ್ನು ತೆಗೆದುಕೊಂಡು ತಮ್ಮ ಜಾಗವನ್ನು ಭದ್ರಪಡಿಸಿಕೊಳ್ಳ್ರಿ. ನಾಟಕ ಗಿಚ್ಚಿ ಗಿಲಿಗಿಲಿ ಗಾಯತ್ರಿ ಭಾರಿ ಕಾಮಿಡಿ ನಾಟಕ ರೀ. ಫುಲ್ ನಯನ ನಯನ ಅದಾರಿ ಈ ನಾಟಕದಾಗ.
ಇದೇ ನಿಮ್ಮ Badami Banashankari ದೇವಿ ಜಾತ್ರೆ ಹಾಕಿರುವ ಕುಂಟೋಜಿ ಕಂಪನಿಯವರ ನಾಟಕ.
ಗಿಚ್ಚಿ ಗಿಲಿಗಿಲಿ ಗಾಯತ್ರಿ. ಟಿಕೆಟ್ ಚಾಲು ಆಗೈತೆ ನೋಡ್ರಿ ಕಲಾಭಿಮಾನಿಗಳೇ.
ನಾಟಕ
ಹಲೋ ಕಲಾಭಿಮಾನಿಗಳೇ,
ಬಸವರಾಜ್ ಪಂಚಲ್ ವಿರಚಿತ ಈ ನಾಟಕ ಸೋಗಲಾಡಿ ಸುಂದ್ರಿ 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 ಭಾರಿ ಐತ್ ನೋಡ್ರಿ. ಬರ್ರಿ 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 ಅಕ್ಕವ್ರ. 10 ನಾಟಕ ನೋಡೋದಕ್ಕಿಂತ ಮುತ್ತಿನಂತ ನಾಟಕ ನೋಡ್ರಿ. ಮೂರನೇ ಆಟ 9:30 ಗಂಟೆಗೆ.
ಹಾಂ, 50 ಜನನ ಜಾಸ್ತಿನೇ ಇರ್ಬೇಕೇನು.
15 ನಿಮಿಷಕ್ಕೆ ಮೊದಲನೇ ಆಟ ರೀ. ಸಂಜೆ 6:30 ಗಂಟೆಗೆ ಎರಡನೇ ಆಟ ಮತ್ತು ರಾತ್ರಿ 9:45ಕ್ಕೆ ಮೂರನೇ ಆಟ.
ಜಾತ್ರೆ ಧೂಳೆಬ್ಬಿಸ್ಯಾಳ. ಈ ನಾಟಕದಲ್ಲಿ ಹಳ್ಳಿ ನಾಟಕಗಳ ಖ್ಯಾತಿಯ ಕಿಂಗ್ ಭವ್ಯ ದುದಿನಿ, ಪುಟ್ಟರಾಜ್ ಮಂಗಳೂರ್, ಮಾತಿನ ಮಲ್ಲ ಮಲ್ಲೇಶ್ ಕಲ್ಲೂರ್ ಇವರು ಪ್ರಮುಖ ಹಾಸ್ಯ ಪಾತ್ರದಲ್ಲಿ ಹಾಗೂ ಜೂನಿಯರ್ ಕಿಚ್ಚ ಸುದೀಪ್, ಚಲನಚಿತ್ರ ನಟಿ ಜ್ಯೋತಿ ಮಂಗಳೂರ್, ಬಸವರಾಜ್ ಕಲಘಟಗಿ ಇವರು ಪ್ರಮುಖ ಪಾತ್ರದಲ್ಲಿ. ಬನ್ನಿರಿ, ನೋಡಿರಿ, ಆನಂದ ಪಡೆಯಿರಿ ಕಲಾಭಿಮಾನಿಗಳೇ. ಇದೇ ನಿಮ್ಮ
ಲಕ್ಷ್ಮೀ ಶಿವ, ಪುಟ್ಟರಾಜ್ ಮಂಗಳೂರು, ಭವ್ಯ ದುದಿನಿ, ಮಲ್ಲೇಶ್ ಕಲ್ಲೂರು ಇವರು ಕೂಡ ಮುಖ್ಯ ಹಾಸ್ಯ ಪಾತ್ರ ಕಾಣುವರು. ಹಾಗೂ ಈ ನಾಟಕದಲ್ಲಿ ಚಲನಚಿತ್ರ ನಟಿ ಜ್ಯೋತಿ ಮಂಗಳೂರು, ಬಸವರಾಜ್ ಕಲಘಟಗಿ, ಜೂನಿಯರ್ ಕಿಚ್ಚ ಸುದೀಪ್ ಇವರು ಕೂಡ ಮುಖ್ಯ ಪಾತ್ರ ಕಾಣುವರು.
ಬನ್ನಿರಿ, ನೋಡಿರಿ, ಆನಂದ ಪಡೆಯಿರಿ ಕಲಾಭಿಮಾನಿಗಳೇ. ಪ್ರಾಥಮಿಕ ನಾಟಕ ಸಂಘದಿಂದ ಮೂರು ಆಟಗಳು ಸಾಯಂಕಾಲ 6:15ಕ್ಕೆ, ರಾತ್ರಿ 9:30ಕ್ಕೆ ಹಾಗೂ ಮಧ್ಯರಾತ್ರಿ 12:45ಕ್ಕೆ.
ನಾಟಕ ಒಬ್ಬ ಹಾರ್ಸಾಳ, ಜಾತ್ರೆಗ ಧೂಳು ಎಬ್ಬಿಸಾಳ. ಅರ್ಥ.
ಏ ಸಮಿ ಸರ್ವೆ ಹಂಗೆ ಮಾಡ್ಬೇಡ ಕೂಡ. ಸುಮ್ಮನೆ ಇರ್ಲಿ, ನಿಂದ ಯಾಕೆ ಬೇಕು ಸಮಿ ಸರ್ವೆ.